ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಬಿಸಿಟಿ ಕಿಬೋಯಿಂದ ಅಪ್ಡೇಟ್ ಬಂದಿದೆ. ಬಿಸಿಟಿದು ಕಾಂಟ್ಯಾಕ್ಟ್ ಅಡ್ರೆಸ್ ಕೂಡ ಬಂದಿದೆ. ಅದನ್ನು ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಅಥವಾ ಯಾವುದೋ ವೆಬ್3 ವಾಲೆಟ್ಗಳಲ್ಲಿ ಯಾವ ರೀತಿ ಆ್ಯಡ್ ಮಾಡ್ಕೊಳೋದು ಅದನ್ನು ತಿಳಿಸ್ತೀನಿ. ಇವಾಗ ಫಸ್ಟು ನಾನು ಅಡ್ರೆಸ್ನ ಕಾಪಿ ಮಾಡ್ಕೊತೀನಿ. ಇದು ಅಡ್ರೆಸ್ಸು ನಾನು ಆಲ್ರೆಡಿ ಗ್ರೂಪಲ್ಲಿ ಹಾಕಿದ್ದೀನಿ. ಗ್ರೂಪಲ್ಲಿ ನೀವು ನೋಡಿ ತೊಗೋಬೋದು. ಇದು ಅಡ್ರೆಸ್ ಇದೆ. ಓಕೆ, ಇಲ್ಲಿ ನೋಡಿ, ಗ್ರೂಪಲ್ಲಿ ಇದು ಅಡ್ರೆಸ್, ಇದು ಕಾಂಟ್ಯಾಕ್ಟ್ ಅಡ್ರೆಸ್ ಅಂತ ಹೇಳ್ತಾರೆ. ಇವಾಗ ನಾನು ಡೈರೆಕ್ಟಾಗಿ ಇದಕ್ಕೆ ಹೋಗ್ತೀನಿ. ಎಲ್ಲಿಗೆ? ಟ್ರಸ್ಟ್ ವಾಲೆಟ್ಗೆ ಹೋಗ್ತೀನಿ. ಟ್ರಸ್ಟ್ ವಾಲೆಟು ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಟ್ರಸ್ಟ್ ವಾಲೆಟಲ್ಲಿ ಇವಾಗ ಮ್ಯಾನೇಜ್ ಟೋಕನ್ ಅಂತ ಇರುತ್ತೆ ಕೆಳಗಡೆ. ಇಲ್ಲಿ ನೋಡ್ಬೋದು, ಮ್ಯಾನೇಜ್ ಟೋಕನ್ ಅಂತ ಇರುತ್ತೆ. ಈ ಮ್ಯಾನೇಜ್ ಟೋಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನಿಮಗೆ ಮತ್ತೆ ಏನು ಮಾಡಬೇಕು? ಇಲ್ಲಿ ಪ್ಲಸ್ ಸಿಂಬಲ್ ಇರುತ್ತೆ ಮೇಲೆಗಡೆ, ಪ್ಲಸ್ಸು. ಈ ಪ್ಲಸ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಬೈ ಡಿಫಾಲ್ಟ್ ಇಲ್ಲಿ ನಿಮಗೆ ಎಥೇರಿಯಮ್ ಅಂತ ತೋರಿಸ್ತಾ ಇರುತ್ತೆ. ಇದನ್ನು ನಾವು BNB smart chain change ಮಾಡ್ಕೋಬೇಕು. ಇವಾಗ ಫಸ್ಟಲ್ಲೇ ಆಪ್ಷನ್ ಬಂದಿದೆ BNB smart chain. ಇಲ್ಲಿ ನೋಡಿ, ಒಂದು ನಿಮಿಷ. ಓಕೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ. ಇವಾಗ BNB smart chain ಇಲ್ಲಿ ಚೇಂಜ್ ಆಗಿದೆ, ನೋಡ್ಬೋದು ನೀವು. BNB smart chain change ಆಗಿದೆ. ಇಲ್ಲಿ ನೀವು ಆಲ್ರೆಡಿ ಈಗ ಕೀಬೋರ್ಡಲ್ಲಿ ಕಾಪಿ ಆಗಿದೆ. ಇಲ್ಲಿ ಜಸ್ಟ್ ಇಲ್ಲಿ ಈ ಒಂದು ಪೇಸ್ಟ್ ಹತ್ರ ಕ್ಲಿಕ್ ಮಾಡಿದರೆ ಸಾಕು. ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ಬಂತು ಅಡ್ರೆಸ್ಸು. ಇವಾಗ ಇಲ್ಲಿ ಇದನ್ನು ಕೂಡ ಕಾಣಿಸ್ತಿದೆ ನೋಡಿ. ಇಲ್ಲಿ name board committee BCT ಇಲ್ಲಿ 18 ಡಿಸ್ಕ್ಲೈಮರ್ ಬಂದಿರುತ್ತೆ. ಓಕೆ, ಇದನ್ನು ಕನ್ಫರ್ಮ್ ಮಾಡಿಕೊಂಡು ಇಂಪೋರ್ಟ್ ಮಾಡಿ. ಇಂಪೋರ್ಟ್ ಮಾಡಿದರೆ ನೋಡಿ, ಆಲ್ರೆಡಿ ಶೋ ಆಗುತ್ತೆ ಇವಾಗ. ಓಕೆ, ಇಲ್ಲಿ ನೋಡಿ, ಶೋ ಆಗಿದೆ. ಇಷ್ಟು ಅಪ್ಡೇಟ್ ಮಾಡಿದರೆ ನೆಕ್ಸ್ಟ್ ಅಪ್ಡೇಟ್ ಬಂದಾಗ ನಾನು ಇಲ್ಲಿ ನೋಡಿ, ಬಿಸಿಟಿ ತೋರಿಸ್ತಾ ಇದೆ. ಇವಾಗ ಪ್ರೆಸೆಂಟ್ ಇಷ್ಟು ಅಪ್ಡೇಟ್ ಮಾಡಿದ್ರೆ ನಿಮ್ಮ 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 ಟ್ರಸ್ಟ್ ವಾಲೆಟಲ್ಲಿ ಜಸ್ಟು ಈ ಒಂದು ಕಾಂಟ್ಯಾಕ್ಟ್ ಅಡ್ರೆಸ್ನ ಹಾಕಿ ಆ್ಯಡ್ ಮಾಡಿ ಇಟ್ಕೊಂಡಿರಿ. ಇವಾಗ ನೋಡ್ಬೋದು, ಡಿಸ್ಪ್ಲೇಲು ಕೂಡ ವಾಪಸ್ ಬಂದ್ಬಿಟ್ಟು ನೀವು ಆ್ಯಡ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಬೋದು. ಇಲ್ಲಿ ನೋಡಿ, ಆ್ಯಡ್ ಆಗಿದೆ ಇವಾಗ BNB smart chain BCT ಅಂತ. ಓಕೆ, ಆ್ಯಡ್ ಆಗಿದೆ. ಮುಂಚೆ ನಮಗೆ ಕೆಬಿಸಿ ಇತ್ತು. ಇದ್ರ ಬಗ್ಗೆ ಇವಾಗ ಈ ಒಂದು ಅಡ್ರೆಸ್ ಏನಕ್ಕೆ ಕೊಟ್ಟಿದೆ ಅದೆಲ್ಲ ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ತಿಳಿಸ್ತೀನಿ. ಓಕೆ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಇಷ್ಟು ಇವಾಗ ನಿಮ್ಮ ಟೀಮಲ್ಲೂ ಕೂಡ ಯಾರೆಲ್ಲ ಆ್ಯಡ್ ಮಾಡ್ಕೊಂಡಿದ್ದು ಅವರಿಗೆ ಒಂದು ಅಡ್ರೆಸ್, ಕಾಂಟ್ಯಾಕ್ಟ್ ಅಡ್ರೆಸ್ ಕಳಿಸಿ ಆ್ಯಡ್ ಮಾಡಿಸಿ ಇರಿ. ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತೀನಿ.